ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು AB Mundaragi. ಬಾಗಲಕೋಟೆಜಿಲ್ಲೆ ಮುಧೋಳ ತಾಲೂಕಿನ ಮಂಟೂರ್ ಗ್ರಾಮ ವ್ಯಾಪ್ತಿಯಲ್ಲಿ ಸೆರೆ ಸಿಕ್ಕ ಚಿರತೆ ನಿಟ್ಟುಸಿರು ಬಿಟ್ಟ ಗ್ರಾಮಸ್ಥರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಂಟೂರ್ ಗ್ರಾಮದ ಸುತ್ತಮುತ್ತಲಿನಲ್ಲಿ ಹಲವು ದಿನಗಳಿಂದ ಭಯ ಹುಟ್ಟಿಸಿದ ಚಿರತೆ ಹಾವಳಿ ರೈತರು ಹಾಗೂ ಸಾರ್ವಜನಿಕರು ತಮ್ಮ ಹೊಲಗದ್ದೆಗಳಿಗೆ ಹೋಗಲು ಭಯ ಪಡುವಂತಾಗಿತ್ತು. ಕಡೆಗೂ ಅರಣ್ಯ ಇಲಾಖೆ ಹಾಗೂ ಸಾರ್ವಜನಿಕರ ಸಹಾಯದಿಂದ ಭಯ ಹುಟ್ಟಿಸಿದ ಚಿರತೆಯನ್ನು ಸೆರೆ ಹಿಡಿಯಲಾಗಿದೆ. Ditta Guri News, Bagalkote.
Sir, ಇಲ್ಲೇ ಮೊಂಟ್ರಾಗ ಚಿರತೆ ಬಂತತ್ರಿ, ಅದನ್ನ ಹಿಡಿದ್ರೆ ಏನು ಮಾಡ್ರಿ ಸರ್?
ಹಾಂ ಹೌದ್ರಿ, ನಾವು ಬಾಗಲಕೋಟೆ ಡಿಸ್ಟಿಕ್ ಮುಧೋಳ ತಾಲೂಕು ಮಂಟೂರು ಅವ್ರು. ಈಗ ಚಿರತೆ ಹಾವಳಿದಿಂತ್ರ ಭಾಳ ನಮ್ಗೆ ಸಮಸ್ಯೆ ಆಗಿತ್ತು. ನೀರು ಹಸಕ್ಕೆ ಹೋಗೋದಾಗ್ಲಿ ಏನಾಗಲಿ ರೈತರಿಗೆ ಭಾಳ ಸಮಸ್ಯೆ ಆಗಿತ್ತು. ಅದ್ರ ಸಲುವಾಗಿ ಈಗ ಏನು ಮಾಡೈತ್ರಿ, ನೀರು ಹಸಕ್ಕೆ ಹೋಗೋದಾಗ್ಲಿ ಕಸಕ್ಕೆ ಯಾರು ಬರೋಲ್ರಾದ್ರು ಎಷ್ಟು ಹೆದರಿ ಕೇಸಿಂದ ಸಾಲಿ ಹುಡುಗರು ಆತು ಹೋಗುದು ಬರೋದು ಅವ್ರಿಗೆ ಸಮಸ್ಯೆ ಇತ್ತು ರೀ. ಅದ್ರ ಸಲುವಾಗಿ ಇವತ್ತು ಏನು ಮಾಡೈತ್ರಿ.
ನಿಮ್ಮ ಹೆಸರು ಏನು ಸರ್?
ನಮ್ಮ ಹೆಸರು ದಸ್ಗೀರ್ ನದಾಫ.
ಹಾಂ ಸರ್, ಮಂಟೂರು ಅವ್ರು ಸರ್.
ಮಂಟೂರು ಸರ್ ನಮ್ದು.
ಸರ್, ಅದನ್ನ ಹಿಡಿದ್ರೆ ಏನು ಮಾಡಿದ್ರಿ ಹೇಳಿಬಿಡ್ರಿ ನಮ್ ಸರ್.
ಇವತ್ತು ಹಿಡಿದ್ರಿ, ಫಾರೆಸ್ಟರ್ ಬಂದಿದ್ರು, ಪೊಲೀಸರು ಬಂದಿದ್ರು, ಬಂದ್ ಗೆಸಿಂದ ಹಿಡಿದಿದ್ರಿ. ಜಮಖಂಡಿ ಅವರು, ಮುಧೋಳದವ್ರು ಬಂದ್ ಗೆಸಿಂದ ಹಂದಿ ಹಿಡಿತಾರಲ್ರಿ, ಅವ್ರನ್ನ ಕರ್ಸಿದ್ರಿ.
ಹಾಂ ಹಾಂ ರೀ.
45 ಜನ ಬಂದಿದ್ರು.
ಹ್ಞೂ ರೀ ಸರ್.
ಬಂದ್ ಗೆಸಿಂದ ಬಲಿ ಹಾಕಿ ಜಾಳ್ಗಿ ಹಾಕಿದ್ರಿ.
ಹ್ಞೂ ರೀ ಸರ್.
ಜಾಳ್ಗಿ ಹಾಕಿ ಬಿದ್ದಿತ್ರಿ. ಬೀಳಂದೆ ಮತ್ತೆ ಅದನ್ನ ಹಾಕಿದ್ರಿ. ಅದಕ್ಕೆ ಹಾಕಿಸಿಂದ ಡೋಣಿಗೆ ಹಾಕಿದ ನಂತರ ಮತ್ತೇನ್ ಮಾಡಿದ್ರಿ ಅದು?
ಹ್ಞೂ ರೀ. ಅವ್ರು ಫಾರೆಸ್ಟ್ದವ್ರೇನ ನಿರ್ಲಕ್ಷ್ಯತೆ ಮಾಡಿರ್ತಾರೆ ಸರ್, ಏನೋ ಮತ್ತೆ ಪಿಂಜರ ಹರಿದು ಬಿಟ್ಟಿರ್ತಾರಲ್ಲ ಸರ್, ಹೆಂಗ್ರಿ?
ಕರೆ ಅದೇನೈತ್ರಿ, ಮಾಡೋ ಪ್ರಯತ್ನ ಮಾಡ್ಯಾರ್ರಿ, ಅವ್ರಿಗೆ ಗೊತ್ತಿಲ್ರಿ ಸರ್.
ಹ್ಞೂ.
ಆದ್ರ ಏನಾಯ್ತದ, ಅದು ಏಡ್ ಕಿತ್ ಕಿತ್ತಿಂದ ಸಮಸ್ಯೆ ಸಲುವಾಗಿ ಅದಕ್ಕೆ ದಾರ ಕಟ್ಟಿದ್ರು.
ಅದಕ್ಕೇನೋ ದಾರ ಕಟ್ಟಿ ಹಾಕಿದ್ರತ್ರಿ ಒಳಗೆ ಸರ್, ಅದಕ್ಕೆ ಅದು ಹೆಂಗ್ರಿ ಏನದು?
ಹಾ, ಅದ ದಾರ ಕಟ್ಟಿದ ನಂತರ ಅದೇನ್ ಮಾಡ್
ನಿರ್ಲಕ್ಷ್ಯತನ ಸರ್, ಫಾರೆಸ್ಟ್ದವ್ರ ನಿರ್ಲಕ್ಷ್ಯತನ.
ಫಾರೆಸ್ಟ್ ದವ್ರ ಭಾಳ ನಿರ್ಲಕ್ಷ್ಯ ಆಗೈತ್ರಿ ಸರ್.
ಹಾಂ ಹಾಂ.
ಅದ್ರ ಸಲುವಾಗಿ ಈಗ ಏನಾಯ್ತ್ರಿ, ಹಿಡಿದ ಗೆಸಿಂದ ಎರಡನೇ ಸಲುವಾಗಿ ಎರಡನೇದ ಕಸಬ ಒಂದು ಹೋಗಿತ್ತಲ್ರಿ, ಅದನ್ನ ಮತ್ತೆ ಹಿಡಿದ ಗೆಸಿಂದ ಮತ್ತ ಎಲ್ಲ ಗೋಣಿಗೆ ಹಾಕ್ಯಾರ್ರಿ.
ಹ್ಞೂ ರೀ ಸರ್.
ಗೋಣಿಗೆ ಹಾಕಿ ಕಳ್ಸಾಕ್ತಾರ್ರಿ ಪ್ಯಾಕ್ ಮಾಡಿ.
ಹ್ಞೂ ಸರ್.